Bill ಯಾಕೆ ಬರಿಬೇಕು? ಏನ್ ಬರಿಬೇಕು? ಯಾರಿಗೋಸ್ಕರ ಬರಿಬೇಕು? ಪೆಟ್ರೋಲ್ ನಂದು, ಪೆಟ್ರೋಲ್ ಬಂಕ್ ನಂದು. It is a waste. ಏನು ಸಿಗರೇಟ್ ಸೇದ್ಬಾರ್ದ? ಅಪ್ಪ, ಬೆಳಗ್ಗೆಯಿಂದ ಇದು ಮೊದಲನೇ ಸಿಗರೇಟು. ದಯವಿಟ್ಟು ಕರುಣೆ ತೋರಿಸು ಪ್ಲೀಸ್. ಏನ್ ದುರ್ಗುಟ್ಕೊಂಡು ನೋಡ್ತಿದ್ಯಾ? ಆ ಈ ಪೋಸಲ ನಮ್ಮ ಹತ್ರ ತೋರಿಸ್ಬೇಡಮ್ಮ. ನಿನ್ನಂತವ್ರನ್ನ ಬೇಕಾಷ್ಟು ಜನ ನೋಡಿದ್ದೀನಿ. ಮರ್ಯಾದೆಗೆ ನಿನ್ ಕೆಲಸ ನೀ ಮಾಡು. ಹಾ, ಓಯ್, ಏನ್ ಹೇಳ್ದಷ್ಟು ಜಾಸ್ತಿ ಮಾಡ್ತಾ ಇದೀಯಾ? Who are you ಐಸೆ? ಯಾರು ನೀನು? ನೀನೇ ನಾನು ಕೇಳೋದಕ್ಕೆ? ನನ್ನಿಷ್ಟ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ. I am the rules maker, I am the rules breaker. Petrol bunk ನಂದು, ಪೆಟ್ರೋಲ್ ನಂದು, ಆಫೀಸ್ ನಂದು, ಸಿಗರೇಟ್ ನಂದು, ಮ್ಯಾಸ್ಟಿಕ್ ನಂದು. ನೀನ್ಯಾವ ನಾನು ಕೇಳೋಕೆ? ನಾನ್ ತಾನೇ ನಿನ್ಗೆ ಜಾಗ ಕೊಟ್ಟಿದ್ದು, ಈಗ ನೀನ್ ನನಗೆ ಆ ನ್ಯಾಯನಾ? ನಿನ್ನ ಈಗ ತೃಪ್ತಿನಾ, ಸಂತೋಷನಾ? ನಾನು ಹೇಳ್ದಾಗ ಕೇಳಿದಿದ್ರೆ ಈ ಗತಿ ನಿಂಗೆ ಬರ್ತಿತ್ತಾ? ಮುಚ್ಕೊಂಡಿರು, ಮುಚ್ಕೊಂಡು. ಹ್ಮ್ ಹ್ಮ್ ಚ ಚ ಚ ಚ ಹ್ಮ್ ಥೋ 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 ಥೋ, ಬಾಳ ಗಲೀಜ್ ಕಣಯ್ಯ ನೀನು. ನೀನ್ ಒಂದ್ ದಿವಸ ಬಿಟ್ರೆ ಗಬ್ಬೆದ್ದು ಹೋಗ್ತೀಯ. ತಲೆ ಮೇಲೆ ನೋಡೋ ಎಷ್ಟೊಂದು ಧೂಳು ಕೂತಿದೆ. ನಾನ್ ನೋಡು ಹೇಗೆ ಹೇರ್ ಕಟ್ ಮಾಡ್ಕೊಂಡು ಟ್ರಿಮ್ ಆಗಿದ್ದೀನಿ, ನೀನು ಇದೀಯಾ. ತಿಂಗಳಿಗೆ ಒಂದ್ಸಲನಾದ್ರೂ ಸ್ನಾನ ಮಾಡಬೇಕು. It is a healthy sign. ಇದು ಹೇಗಾಯ್ತು ಅಂತ ಕೇಳ್ತೀಯಾ? ನೀನ್ ಕ್ಲೀನ್ ಮಾಡ್ಬೇಕಾದ್ರಾಗಿದ್ದು. ಈ ಕಡೆ ತಿರ್ಕೋ.
ಏನ್ ವಿಜಯ್, ಬೆಳಗ್ಗೆನೆ ಬೈಕ್ ಕ್ಲೀನಿಂಗ?
ಹೌದು ಸರ್, ನನ್ನ ಚಾರಿಯಟ್ಟು ಚೈತನ್ಯ ರಥ, ನನ್ನ ಬೆಸ್ಟ್ ಫ್ರೆಂಡು ಇದೆ, ನನ್ನ ಒಬಿಡಿಯಂಟ್ ಸರ್ವೆಂಟು ಇದೆ. ನೋಡಿ ಎಷ್ಟು ಕ್ಲೀನ್ ಆಗಿದ್ದಾನೆ.
I C.
<laughs> ಏನ್ ಸರ್, ಪಕ್ಷಿಗಳು ನೋಡಕ್ ಹೋಗ್ಲಿಲ್ವಾ?
S S, ಹೋಗ್ಬೇಕು. ನಿನಗೆ ಹೇಗೆ ಬೈಕ್ ಮುಖ್ಯನೋ?
ನಿಮ್ಮ ಪಕ್ಷಿಗಳು ನೋಡೋದು ಮುಖ್ಯ. Very good, very good.
<laughs> ಬರ್ತೀನಿ.